¿Qué ಿಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಉಪಾಧ್ಯಕ್ಷರಾಗಿ ಡಾಕ್ಟರ್ ಸಿಬಿ ಬೆಳಗಾವಿ ರವರು ನೇಮಕ ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯಾಧ್ಯಕ್ಷರಾದ ಜಿಎಸ್ ಮಂಜುನಾಥ್ ಅವರು ರಾಜ್ಯ ಉಪಾಧ್ಯಕ್ಷರಾಗಿ ಡಾಕ್ಟರ್ ಸಿಬಿ ಕುಲಿಗೋಡ ಬೆಳಗಾವಿರವರನ್ನು ನೇಮಕ ಮಾಡಿ ಆದೇಶ ಪತ್ರ ನೀಡಿದರು ಬೆಳಗಾಂ ಜಿಲ್ಲೆಯಿಂದ ಅಸಂಖ್ಯಾತ ಕಾರ್ಮಿಕರು ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರು ಕಾರ್ಯಕರ್ತರು ಭಾಗವಹಿಸಿದ್ದರು ಅಧ್ಯಕ್ಷರಾದ ಜಿಎಸ್ ಮಂಜುನಾಥ್ ಅವರು ಮಾತನಾಡಿ ಅಸಂಘಟಿತ ಕಾರ್ಮಿಕ ವಿಭಾಗ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರಾಹುಲ್ ಗಾಂಧಿ ಅವರ ನಾಯಕತ್ವದಲ್ಲಿ ಅಖಿಲ ಭಾರತ ಮಟ್ಟದಲ್ಲಿ ಸಂಘಟನೆ ರೂಪಿಸಲಾಯಿತು ದೇಶದಲ್ಲಿ ಶೇಕಡಾ ಮೂವತ್ತೈದರಷ್ಟು ಅಂದಾಜು ಮೂವತ್ತರಿಂದ ಮೂವತ್ತೈದು ಕೋಟಿ ಜನ ಇದ್ದಾರೆ ಚಿಕ್ಕ ಚಿಕ್ಕ ಕೆಲಸ ಮಾಡುವವರನ್ನ ಅಸಂಘಟಿತ ಕಾರ್ಮಿಕರು ಎಂದು ಗುರುತಿಸಲಾಗಿದೆ ಕಾರು ಆಟೋ ಚಾಲಕರು ಹಮಾಲಿ ಕೆಲಸ ಚಮ್ಮಾರ ಕಟ್ಟಡ ಕಾರ್ಮಿಕರು ಸರಿಸುಮಾರು ನಲವತ್ತೊಂಬತ್ತು ಉದ್ಯೋಗಿಗಳನ್ನು ಅಸಂಘಟಿತ ಕಾರ್ಮಿಕರು ಎಂದು ಗುರುತಿಸಲಾಗಿದೆ ಅಂತರ್ಜಾತಿ ವಿವಾಹ ವಿಧವಾ ವೇತನ ಮತ್ತು ಸಾಲ ಸೌಲಭ್ಯ ವಿದ್ಯಾರ್ಥಿಗಳ ಶಿಕ್ಷಣ ಹಾಗೂ ವಿವಿಧ ಸೌಲಭ್ಯಗಳು ರಾಜ್ಯ ಕಾರ್ಮಿಕ ಇಲಾಖೆ ಸಿಗುತ್ತಿದೆ ಕೆಪಿಸಿಸಿ ಅಧ್ಯಕ್ಷರು ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಅಸಂಘಟಿತ ಕಾರ್ಮಿಕರನ್ನು ಗುರುತಿಸಿ ರಾಜ್ಯ ಸರ್ಕಾರ ಯೋಜನೆಗಳನ್ನು ತಲುಪಿಸಿ ಕಾಂಗ್ರೆಸ್ ಪಕ್ಷದ ಸದಸ್ಯರನ್ನಾಗಿ ಜವಾಬ್ದಾರಿ ನಮ್ಮ ಮೇಲಿದೆ ಎಂದು ಹೇಳಿದರು ರಾಜ್ಯ ಉಪಾಧ್ಯಕ್ಷರಾದ ಡಾಕ್ಟರ್ ಸಿಬಿ ಕುಲಿಗೋಡ ಬೆಳಗಾವಿ ಅವರು ಮಾತನಾಡಿ ತರಕಾರಿ ವ್ಯಾಪಾರ ಬೀದಿ ಬದಿಯ ವ್ಯಾಪಾರಿಗಳು ಕಬ್ಬಿನ ಕಾರ್ಖಾನೆ ವಿವಿಧ ಕೆಳ ಹಂತದಲ್ಲಿ ಕೆಲಸ ಮಾಡುವವರನ್ನ ಗುರುತಿಸಿ ಅವರನ್ನು ಆರ್ಥಿಕವಾಗಿ ಸಬಲರಾಗಿ ಮಾಡುವಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಯೋಜನೆಗಳು ಸಹಕಾರಿಯಾಗಿದೆ ಕೆಪಿಸಿಸಿ ಅಧ್ಯಕ್ಷರಾದ ಡಿಕೆ ಶಿವಕುಮಾರ್ ಮತ್ತು ಸಚಿವರುಗಳಾದ ಸತೀಶ್ ಜಾರಕಿಹೊಳಿ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಹಾಗೂ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯಾಧ್ಯಕ್ಷರಾದ ಜೆಎಸ್ ಮಂಜುನಾಥ್ ಅವರ ನೇತೃತ್ವದಲ್ಲಿ ಅಸಂಘಟಿತ ಕಾರ್ಮಿಕರನ್ನು ಸಂಘಟನೆ ಮಾಡಿ ಕಾಂಗ್ರೆಸ್ ಪಕ್ಷ ಬಲಪಡಿಸಲು ಹಗಲಿರಲು ಶ್ರಮಿಸುತ್ತೇನೆ ಎಂದು ಹೇಳಿದರು ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಗಾಂಧಿ ಸಾಮಾಜಿಕ ಜಾಲತಾಣದ ದೀಪಕ್ ತಿಮ್ಮಯ್ಯ ಕೇಂದ್ರ ಜಿಲ್ಲಾ ಅಸಂಘಟಿತ ಕಾರ್ಮಿಕ ವಿಭಾಗದ ಅಧ್ಯಕ್ಷ ರಿಚರ್ಡ್ ಬರ್ಟನ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮಣ ರೆಡ್ಡಿ ರಾಜ್ಯ ಸಂಯೋಜಕರಾದ ರಾಕೇಶ್ ರವರು ಉಪಸ್ಥಿತರಿದ್ದರು ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವಿಭಾಗ ಬಹುದೊಡ್ಡ ವಿಭಾಗ ಕರ್ನಾಟಕ ರಾಜ್ಯದಲ್ಲಿ ಇದಕ್ಕೆ ಈಗಾಗಲೇ ನೂರ ಜನ ರಾಜ್ಯ ಪದಾಧಿಕಾರಿಗಳನ್ನು ಆಯ್ಕೆ ನಲವತ್ತೆಂಟು ಬ್ಲಾಕ್ ಅಧ್ಯಕ್ಷರು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ ಕರ್ನಾಟಕ ರಾಜ್ಯದಲ್ಲಿ ನಲವತ್ತೊಂದು ಜಿಲ್ಲಾಧ್ಯಕ್ಷರು ಕೂಡ ಕೆಲಸ ಮಾಡ್ತಾ ಇದ್ದಾರೆ ಆರು ಜನ ಉಪಾಧ್ಯಕ್ಷರನ್ನು ಆಯ್ಕೆ ಮಾಡಿದ್ದೀವಿ ಈಗ ಏಳನೇ ಉಪಾಧ್ಯಕ್ಷರಾಗಿ ಡಾಕ್ಟರ್ ಕುಲಗೌಡ ಅವರನ್ನು ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರ ಆದೇಶದ ಮೇರೆಗೆ ಬೆಳಗಾಂ ವಿಭಾಗದ ಜಿಲ್ಲಾ ಮಂತ್ರಿಗಳಾಗಿರ್ತಕ್ಕಂಥ ಸತೀಶಣ್ಣವರು ಹಾಗೂ ಮತ್ತೆ ಶ್ರೀಮತಿ ಹೆಬ್ಬಾಳ್ಕರ್ ಅವರು ಬೆಳಗಾಂ ಜಿಲ್ಲೆಯ ಟಿ ಸಿ ಸಿ ಪ್ರೆಸಿಡೆಂಟ್ ಅವರ ಶಿಫಾರಸಿನ ಮೇರೆಗೆ ಇವತ್ತು ಡಾಕ್ಟರ್ ಅವರನ್ನು ರಾಜ್ಯ ಅಸಂಘಟಿತ ಕಾರ್ಮಿಕ ವಿಭಾಗದ ಉಪಾಧ್ಯಕ್ಷನಾಗಿ ಇವತ್ತು ಆದೇಶವನ್ನು ನೀಡಿದ್ದೀವಿ ಇವರು ಕೂಡ ಈ ಅಸಂಘಟಿತ ಕಾರ್ಮಿಕ ವಿಭಾಗದ ಕಾರ್ಮಿಕರಿಗೆ ಆ ವಿಭಾಗದಲ್ಲಿ ಅತಿ ಹೆಚ್ಚಿನ ಸೇವೆ ಮಾಡ್ತಕ್ಕಂಥ ಅವಕಾಶ ಪಕ್ಷ ಅವರಿಗೆ ಕೊಟ್ಟಿದೆ ಆ ಎಲ್ಲ ವಿಭಾಗದ ಪದಾಧಿಕಾರಿಗಳನ್ನು ಮತ್ತು ಕಾರ್ಮಿಕರನ್ನು ಅವರ ಸಮಸ್ಯೆಗಳನ್ನು ಬಗೆಹರಿಸುವುದರ ಮುಖಾಂತರವಾಗಿ ಅವರನ್ನು ಕಾಂಗ್ರೆಸ್ಗೆ ಕರೆತರ್ತಕ್ಕಂಥ ಕೆಲಸವನ್ನು ಇವತ್ತು ಪಕ್ಷ ಆ ಜವಾಬ್ದಾರಿಯನ್ನು ಅವರಿಗೆ ಕೊಟ್ಟಿದೆ ಅವರು ಮಾಡ್ತಾರೆ ಅಂತಂದೇಳಿ ಹೇಳಿ ನಾನು ನಂಬಿದ್ದೀನಿ ವಿಭಾಗಕ್ಕೆ ಒಬ್ಬ ಉಪಾಧ್ಯಕ್ಷರು ಮತ್ತು ಕೇಂದ್ರ ಸ್ಥಾನಕ್ಕೆ ಇಬ್ಬರು ಉಪಾಧ್ಯಕ್ಷರು ಮಾಡಲಿಕ್ಕೆ ಪ್ರಾವಿಸನ್ ಇದೆ ಏಳು ಜನ ಮಾಡಲಿಕ್ಕೆ ಇದು ಏಳನೇ ಸೀಟನ್ನು ನಾವು ಮಾಡಿದೆ ಒಂದೊಂದು ವಿಭಾಗಕ್ಕೆ ಒಬ್ಬೊಬ್ಬರು ಬೆಂಗಳೂರಿಗೆ ಇಬ್ಬರು ಒಟ್ಟು ಏಳು ಜನ ಉಪಾಧ್ಯಕ್ಷರು ಮಾಡಲಿಕ್ಕೆ ಪ್ರಾವಿಸನ್ ಇದೆ ಅದನ್ನು ಮಾಡಿದ್ದೀವಿ ಜಿಲ್ಲೆಯ ಉಸ್ತುವಾರಿಗಳು ಹಾಗೂ ಶಾಸಕರು ಹಾಗೂ ಅವರು ಅಧ್ಯಕ್ಷ ಡಿ ಸಿ ಅಧ್ಯಕ್ಷರುಗಳು ಹಾಗೂ ಮಂಜುನಾಥ್ ಸರ್ ಸರ್ ಅವರು ಎಲ್ಲರ ಸಹಕಾರದಿಂದ ಏನು ರೀ ನಮಗೆ ಎಲ್ಲ ಗೊತ್ತದಾವ ರೀ ಅಸಂಘಟ್ಯಕ್ಕೆ ಕಾರ್ಮಿಕರ ಎಷ್ಟು ಮಂದಿ ಅದವರು ಅವ್ರ ಪರಿಸ್ಥಿತಿ ಅನ್ನೋದು ಎಲ್ಲರಿಗೂ ಗೊತ್ತದವು ಆದ್ರೆ ಈ ಭಾಳ ಮಂದಿಗೆ ಏನಾಯ್ತದ ಉಪಯೋಗ ತಗೋದು ಗೊತ್ತಿಲ್ಲ ನಮ್ಮಲ್ಲಿ ಸಾಕಷ್ಟು ಜನ ಡ್ರೈವರ್ಸ್ ಅದಾರ ಕಾಯಿಪಾಲೆ ಮಾರೋರದ ಏನು ರೀ ಮುಂದೆ ಕಬ್ಬು ಇದ್ದಾರೆ ಏನು ಯಾ ಯಾವ್ದು ಯಾವ ಏರಿ ಇದ್ರಾಗ ತೋತಿವಿ ಅದ್ರಾಗೆಲ್ಲ ಅದಾರ ಫ್ಯಾಕ್ಟ್ರಿ ಇದನ್ನು ಮಾಡ್ತಾರೆ ಎಲ್ಲ ಅಸಂಖ್ಯಾತ ಅದಾರ ಅವ್ರಿಗೆ ನಾವು ಏನು ಮಾಡಬೇಕಾಗಿತ್ತು ಅಂದ್ರೆ ಸರ್ಕಾರದಿಂದ ಇಂತಿಂಥ ಸವಲತ್ತುಗಳು ನಿಮಗೆ ಅದಾವು ನೀವು ಅದನ್ನ ಕಿಸಿಂದ ಏನು ಮಾಡ್ಬೇಕಂದ್ರೆ ನೀವು ಬದುಕೊಂಡು ಹಸಿರು ಮಾಡ್ಕೋಬೇಕು ಸರಿಯಾಗಿ ಇಟ್ಕೋಬೇಕು ಅಂತ ಹೇಳಿ ಕಿಸಿಂದ ಮಂಜುನಾಥ್ ಅವರು ನಮಗೆ ಹೇಳ್ಯಾರ ಆ ರೀತಿ ನಾವು ಆ ಭಾಗದೊಳಗೆ ವ್ಯಾಪಾರ ಮಾಡುವಂಥವ್ರು ಯಾರ್ದಾರು ಏನು ದಯವರುಗಳು ಎಟ್ಟದಾರು ಈಗ ಇದನ್ನು ಮಾಡ್ತಾರಲ್ಲ ಬಿಲ್ಡಿಂಗ್ ಕಟ್ಟಲ್ಲಿ ಅಲ್ಲಿ ಅಸಂಘಟಿತ ಕಾರ್ಮಿಕರು ಅವರು ಕೈಯಾಗ ಕೆಲಸ ಮಾಡೋರು ರೀ ಎಲ್ಲ ವರ್ಗದವ್ರು ಏನು ದುಡಿಯುವಂಥವರೆಗೆ ಏನೈತಿರಲ್ಲ ಅವ್ರನ್ನೆಲ್ಲನೂ ಒಂದು ಲಿಸ್ಟ್ ಮಾಡಿ ಏನು ಅವ್ರಿಗೆ ಎಷ್ಟು ಉತ್ಪನ್ನದಾರೋ ಯಾರು ಇದ್ದಾರೋ ಅಂಥವನ್ನೆಲ್ಲ ಲೆಕ್ಕ ಮಾಡಿ ಈ ಸಾಹೇಬ್ರು ಹೇಳ್ದಂಗೆ ಆ ಕಡೆ ತಡಗಿನ ಒಂಬತ್ತು ಜಿಲ್ಲೆಗಳ ಒಂದು ಲೆಕ್ಕ ತಗೋದ್ಕಿಶನ್ ಒಂದು ತಿಂಗಳ ಎರಡು ತಿಂಗಳೊಳಗೆ ಅದನ್ನು ಕೊಡ್ತಾನೇ ನಿಮ್ಮೆಲ್ಲರ ಮುಂದೆ ಆಶ್ವಾಸನೆ ಕೊಡ್ಲಿಕ್ಕೆ